ಬಾಂಗ್ಲಾದೇಶದ ಹಿಂಸಾತ್ಮಕ ದಂಗೆಯಿಂದಾಗಿ ಸುಮಾರು ಮುನ್ನೂರು ಜನರು ಸಾವನ್ನಪ್ಪಿದ್ದಾರೆ. ಕೈತಪ್ಪಿ ಹೋದ ಪರಿಸ್ಥಿತಿಯಲ್ಲಿ ದೇಶದಿಂದಲೇ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರು ಹೊರನಡೆದಿದ್ದಾರೆ. ಹೊತ್ತಿ ಉರಿಯುತ್ತಿರುವಂಥ ನೆರೆಯ ರಾಷ್ಟ್ರ ಬಾಂಗ್ಲಾದೇಶ. ಅಷ್ಟಕ್ಕೂ ಬಾಂಗ್ಲಾದೇಶದಲ್ಲಿ ಆಗಿದ್ದೇನು? ಈ ಸ್ಥಿತಿಗೆ ಒಂದು ಪ್ರಜಾಪ್ರಭುತ್ವದ ರಾಷ್ಟ್ರ ಬರಲು ಕಾರಣ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ.
Amid continued civil unrest in Bangladesh, there's
Bangladesh, hundreds of people protested in Bangladesh's
Have not died down. The
Now Bangladesh is on high alert as there is a lot of violence that is taking
ಅದು ಸಾವಿರದ ಒಂಬೈನೂರ ಎಪ್ಪತ್ತರ ಸಮಯ. ಪಾರ್ಲಿಮೆಂಟರಿ ಚುನಾವಣೆಯಲ್ಲಿ ಶೇಖ್ ಹಸೀನಾ ಅವರ ತಂದೆ ಶೇಖ್ ಮುಜಿಬುರ್ ರೆಹಮಾನ್ ಅವರು ಆವಾಮಿ ಲೀಗ್ ಪಕ್ಷವನ್ನು ಮುನ್ನಡೆಸಿ ಗೆದ್ದು ಬರ್ತಾರೆ. ಆವಾಗ ಇನ್ನು ಪೂರ್ವ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ವಿಂಗಡಣೆ ಆಗಿರಲಿಲ್ಲ. ಎರಡು ಮುಸಲ್ಮಾನ ಬಹುಸಂಖ್ಯಾತ ಪ್ರದೇಶಗಳಾಗಿದ್ದರೂ ಭೌಗೋಳಿಕವಾಗಿ ಜನರ ಆಚಾರ ವಿಚಾರ ಸಂಪ್ರದಾಯಗಳಲ್ಲಿ ಬದಲಾವಣೆಯನ್ನು ಹೊಂದಿದ್ದವು. ಪಾರ್ಲಿಮೆಂಟರಿ ಎಲೆಕ್ಷನ್ನಲ್ಲಿ ಗೆದ್ದ ಆವಾಮಿ ಲೀಗ್ ಪಕ್ಷ ಪೂರ್ವ ಪಾಕಿಸ್ತಾನಕ್ಕೆ ಸೇರಿದ್ದು. ಅಂದರೆ ಇನ್ನು ಪಾಕಿಸ್ತಾನದ ಆಡಳಿತ ಪೂರ ಪೂರ್ವ ಪಾಕಿಸ್ತಾನದ ಕೈಯಲ್ಲಿ ಹೋದ ಹಾಗೆ. ಇದು ಪಶ್ಚಿಮ ಪಾಕಿಸ್ತಾನದ ಜನರಿಗೆ ಒಪ್ಪಿಗೆ ಇರಲಿಲ್ಲ.
আপনারা সবই জানেন এবং বোঝেন।
ಆದ್ದರಿಂದ ಇವರ ಲೀಡರ್ಗಳ ಮೇಲೆ ದೌರ್ಜನ್ಯವನ್ನು ನಡೆಸಲಾಯಿತು. ಮಿಲಿಟರಿ ಪಡೆಗಳನ್ನು ಬಳಸಿ ಈ ಲೀಡರ್ಗಳನ್ನು ಜೈಲಿಗೆ ಕಳುಹಿಸಲಾಯಿತು. ಇದರ ಕಾರಣಗಳಿಂದ ಶುರುವಾದ ದಂಗೆಗಳಿಂದ ಪಾಕಿಸ್ತಾನದ ಸೈನ್ಯ ಇಲ್ಲಿಯ ಜನರ ಆಕ್ರೋಶವನ್ನು ಬಗ್ಗು ಬಡಿಯಲು ಆರಂಭಿಸಿತು. ಆಗ ಬಾಂಗ್ಲಾದೇಶಿಯರು ಅಕ್ರಮವಾಗಿ ಭಾರತಕ್ಕೆ ನುಸುಳಲು ಕೂಡ ಪ್ರಾರಂಭವನ್ನು ಮಾಡಿದ್ರು. ಪೂರ್ವ ಪಾಕಿಸ್ತಾನದ ಜನರು ಅಂದರೆ ಬಾಂಗ್ಲಾದೇಶದ ಜನರು ಭಾರತದ ಸಹಯೋಗದೊಂದಿಗೆ ಪಾಕಿಸ್ತಾನದ ಸೈನಿಕರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆವಾಗ ಶುರುವಾಗಿದ್ದು ನೋಡಿ ಡಿಸೆಂಬರ್ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ. ಈ ಫ್ರೀಡಮ್ ಮೂವ್ಮೆಂಟ್ ಏನಿದೆ ಅದು ಆವಾಮಿ ಲೀಗ್ ಪಕ್ಷದ ಮುಖಂಡ ಶೇಖ್ ಮುಜಿಬುರ್ ರೆಹಮಾನ್ ಅವರ ಮುಂದಾಳತ್ವದಲ್ಲಿ ನಡೆಯಿತು. ಇದಕ್ಕೆ ಹಾಗೂ ಈಗಿನ ಬಾಂಗ್ಲಾದೇಶದ ಹಿಂಸೆಗೆ ಏನು ಕಾರಣ ಅನ್ನೋದನ್ನು ಈಗ ನೋಡೋಣ. ಯುದ್ಧದ ನಂತರ ಪೂರ್ವ ಪಾಕಿಸ್ತಾನದ ಮತ್ತು ಪಶ್ಚಿಮ ಪಾಕಿಸ್ತಾನದ ಚಿತ್ರಣವೇ ಬದಲಾಗಿ ಹೋಯಿತು. ಪೂರ್ವ ಪಾಕಿಸ್ತಾನ ಈಗಿನ ಬಾಂಗ್ಲಾದೇಶವಾದರೆ ಪಶ್ಚಿಮ ಪಾಕಿಸ್ತಾನ ಪಾಕಿಸ್ತಾನ ಅಂತ ನಾಮಕರಣಗೊಂಡಿತು. ಯುದ್ಧವೇನೋ ಮುಗೀತು ನಿಜ, ಆದರೆ ಅಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ದೇಶವನ್ನು ನಿರ್ಮಾಣ ಮಾಡೋ ಜವಾಬ್ದಾರಿ ಬಂತು. ಆಗ ಆವಾಮಿ ಲೀಗ್ ಪಕ್ಷವನ್ನು ಮುಂದಾಳು ಅಂದರೆ ಈಗಿನ ಪ್ರಧಾನಿ ಶೇಖ್ ಹಸೀನಾ ಅವರ ತಂದೆ ಶೇಖ್ ಮುಜಿಬುರ್ ರೆಹಮಾನ್ ಅವರು ಒಂದು ನಿರ್ಣಯವನ್ನು ನಿರ್ಣಯವನ್ನು ತೆಗೆದುಕೊಳ್ತಾರೆ. ಯಾರು ಯುದ್ಧದಲ್ಲಿ ಮರಣ ಹೊಂದಿ ದೇಶಕ್ಕಾಗಿ ತ್ಯಾಗವನ್ನು ಮಾಡಿದ್ದಾರೋ ಅವರಿಗೆ ದೇಶದ ಕಡೆಯಿಂದ ಏನಾದರೂ ಸೌಲಭ್ಯವನ್ನು ಕೊಡಬೇಕು ಅಂತ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಶೇಖ್ ಮುಜಿಬುರ್ ರೆಹಮಾನ್ ಅವರು ಬಾಂಗ್ಲಾದೇಶಕ್ಕೆ ವಾಪಸ್ಸಾದ ನಂತರ ದೇಶದ ಸಿವಿಲ್ ಪೋಸ್ಟ್ಗಳಲ್ಲಿ ಫ್ರೀಡಮ್ ಫೈಟರ್ಸ್ಗಳಿಗೆ ಒಂದು ಮೀಸಲಾತಿಯನ್ನು ತರ್ತಾರೆ.
ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ಸ್ಥಾಪನೆಗೊಂಡ ನಂತರ ಶೇಖ್ ಹಸೀನಾ ಅವರ ತಂದೆ ಮುಜಿಬುರ್ ರೆಹಮಾನ್ ಮೊದಲ ಪ್ರಧಾನಮಂತ್ರಿಯಾಗಿ ಬರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸಿವಿಲ್ ಸರ್ವಿಸ್ಗಳಲ್ಲಿ ರಿಸರ್ವೇಷನನ್ನು ತಗೊಂಡು ಬರ್ತಾರೆ. ಇದರಲ್ಲಿ ಮೂವತ್ತು ಪರ್ಸೆಂಟ್ ಸ್ವತಂತ್ರ ಹೋರಾಟಗಾರರಿಗೆ, ಹತ್ತು ಪರ್ಸೆಂಟ್ ಮಹಿಳೆಯರಿಗೆ, ನಲವತ್ತು ಪರ್ಸೆಂಟ್ ಯುದ್ಧದಿಂದ ತೊಂದರೆಗೀಡಾದ ಬೇರೆ ಬೇರೆ ಜಿಲ್ಲೆಯ ಜನರಿಗೆ ಕೊಡಲಾಯಿತು. ದೇಶದ ಸಿವಿಲ್ ಪೋಸ್ಟ್ಗಳಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟನ್ನು ಮಾತ್ರ ಮೆರಿಟ್ ಜನರಿಗೆ ಇಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಧಾನಮಂತ್ರಿ ಹತ್ಯೆ ಆಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಈ ಮೀಸಲಾತಿಗೆ ತಿದ್ದುಪಡಿಯನ್ನು ಮಾಡ್ತಾರೆ. ಬೇರೆ ಬೇರೆ ಜಿಲ್ಲೆಗಳ ಜನರಿಗೆ ನೀಡಲಾಗಿದ್ದ ನಲವತ್ತು ಪರ್ಸೆಂಟ್ ರಿಸರ್ವೇಷನನ್ನು ಕಡಿತಗೊಳಿಸಿ ಇಪ್ಪತ್ತು ಪರ್ಸೆಂಟ್ ಮಾಡ್ತಾರೆ. ಆ ನಿರ್ಣಯದಿಂದ ನಲವತ್ತು ಪರ್ಸೆಂಟ್ ಉಳಿದ ಮೆರಿಟ್ ಜನರಿಗೆ ಸಿಗತ್ತೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ದೇಶದ ಎಲ್ಲ ಮಹಿಳೆಯರಿಗೆ ಮೀಸಲಾತಿಯನ್ನು ತಗೊಂಡು ಬರ್ತಾರೆ. ಹತ್ತು ಪರ್ಸೆಂಟ್ ಮಹಿಳೆಯರಿಗೆ, ಮೂವತ್ತು ಪರ್ಸೆಂಟ್ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಡಿಸ್ಟ್ರಿಕ್ಟ್ ಬೇಸ್ಡ್ ಕೋಟಾವನ್ನು ಕಡಿಮೆ ಮಾಡಿ ಹತ್ತು ಪರ್ಸೆಂಟ್ಗೆ ಮಾಡ್ತಾರೆ. ಹೊಸದಾಗಿ ಐದು ಪರ್ಸೆಂಟ್ ರಿಸರ್ವೇಷನನ್ನು ತಂದು ಸ್ಥಳೀಯ ಜನರಿಗೆ ಕೊಡ್ತಾರೆ. ಇದರಿಂದಾಗಿ ನಲವತ್ತೈದು ಪರ್ಸೆಂಟ್ ಉಳಿದ ಭಾಗ ಮೆರಿಟ್ ಜನರಿಗೆ ಸಿಕ್ಕದಂತಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಾಂಗ್ಲಾದೇಶದಲ್ಲಿ ಹಸೀನಾ ಶೇಖ್ ಅವರ ಗೌರ್ಮೆಂಟ್ ಬಂದ ನಂತರ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನೀಡಲಾಗಿದ್ದ ಮೀಸಲಾತಿಯನ್ನು ಅವರ ಮಕ್ಕಳಿಗೆ ಕೂಡ ವಿಸ್ತರಣೆಯನ್ನು ಮಾಡ್ತು. ಎರಡು ಸಾವಿರದ ಹತ್ತರ ಟೈಮಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದಿದ್ದ ಹಸೀನಾ ಅವರು ಅದನ್ನು ಸ್ವಾತಂತ್ರ್ಯ ಹೋರಾಟಗಾರರ ಮಕ್ಕಳಿಗೆ ನೀಡಲಾಗಿದ್ದ ಮೀಸಲಾತಿಯನ್ನು ಅವರ ಮಕ್ಕಳಿಗೆ ಕೂಡ ನೀಡ್ತು. ಅಂದರೆ ಸ್ವಾತಂತ್ರ್ಯ ಹೋರಾಟಗಾರರ ಮೊಮ್ಮಕ್ಕಳ ತನಕ ಮೀಸಲಾತಿಯನ್ನು ವಿಸ್ತರಣೆಯನ್ನು ಮಾಡ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಈ ಮೀಸಲಾತಿ ಪಟ್ಟಿಗೆ ಒಂದು ಪರ್ಸೆಂಟ್ ಕೋಟಾವನ್ನು ವಿಕಲ ಜನರಿಗೆ ಕೊಡಲಾಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ದೇಶದಲ್ಲಿ ನಡೆದ ಭಾರೀ ಮುಷ್ಕರದಿಂದಾಗಿ ಹಸೀನಾ ಸರ್ಕಾರ ಇರುವ ಮೀಸಲಾತಿಯನ್ನು ಕೂಡ ತೆಗೆದುಹಾಕ್ತು. ಸ್ವಾತಂತ್ರ್ಯ ಹೋರಾಟಗಾರರ ಮಕ್ಕಳಿಗೆ ಮೀಸಲಾತಿ ಇಲ್ಲದೆ ಹೋದರೆ ಯಾರಿಗೆ ತಾನೇ ಕೊಡಬೇಕು ಅನ್ನೋ ಥರ ನಡೆದುಕೊಂಡಿತು. ಸರ್ಕಾರದ ಈ ನಡವಳಿಕೆ ವಿದ್ಯಾರ್ಥಿಗಳಲ್ಲಿ ಹಾಗೂ ಯುವ ಜನರಲ್ಲಿ ಆಕ್ರೋಶವನ್ನು ಉಂಟು ಮಾಡ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೂನ್ ತಿಂಗಳಲ್ಲಿ ಹೈಕೋರ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಶೇಖ್ ಹಸೀನಾ ಅವರು ಮೀಸಲಾತಿಯನ್ನು ತೆಗೆದುಹಾಕಿದ್ರು ಅದನ್ನು ಮತ್ತೆ ಎತ್ತಿ ಹಿಡಿಯಿತು. ಇದರಿಂದ ಆಕ್ರೋಶಗೊಂಡಂತಹ ವಿದ್ಯಾರ್ಥಿಗಳು, ಯುವಕರು ಇದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಶುರು ಮಾಡಿದರು. ಆ ಪ್ರತಿಭಟನೆಯಲ್ಲಿ ಸುಮಾರು ಸಾವು ನೋವುಗಳು ಸಂಭವಿಸಿತು ಮತ್ತು ಸುಮಾರು ಜನರನ್ನು ಜೈಲಿಗೆ ಕಳುಹಿಸಲಾಯಿತು. ಇದೇ ವರ್ಷದ ಜುಲೈ ತಿಂಗಳಲ್ಲಿ, ಅಂದರೆ ಹಿಂದಿನ ತಿಂಗಳಲ್ಲಿ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನೀಡಿದಂಥ ತೀರ್ಪನ್ನು ತೆಗೆದುಹಾಕ್ತು. ತೊಂಬತ್ಮೂರು ಪರ್ಸೆಂಟ್ ರಿಸರ್ವೇಷನನ್ನು ಮೆರಿಟ್ ಜನರಿಗೆ ಕೊಡಬೇಕು ಅಂತ ಆದೇಶವನ್ನು ಕೊಡ್ತು. ಆಗ ಸ್ವಲ್ಪ ಶಾಂತವಾಗಿದ್ದ ಪ್ರತಿಭಟನೆಗಳು ವಿರೋಧ ಪಕ್ಷದ ಬೆಂಬಲದಿಂದ ಮತ್ತೆ ಹೊತ್ತಿಕೊಂಡು ಶೇಖ್ ಹಸೀನಾ ಅವರ ರಾಜೀನಾಮೆಯ ಮುಂದಾಗಿಸಿಕೊಂಡು ಪ್ರತಿಭಟನೆಯನ್ನು ಮಾಡಲು ಆರಂಭಿಸಿದರು. ಈ ಪ್ರತಿಭಟನೆಗಳನ್ನು ನಿರ್ವಹಿಸಲು ವಿಫಲವಾದ ಶೇಖ್ ಹಸೀನಾ ಅವರ ಸರ್ಕಾರ ಪ್ರತಿಭಟನೆ ಮಾಡುತ್ತಿದ್ದವರನ್ನು ಉಗ್ರರಂತ ಬಣ್ಣಿಸಿತು. ದೇಶ ಈಗಾಗಲೇ ಬೂದಿ ಮುಚ್ಚಿದ ಕೆಂಡದಂತಾಗಿತ್ತು. ಅದರ ಮೇಲೆ ಶೇಖ್ ಹಸೀನಾ ಅವರ ಈ ಮಾತು ಉರಿಯುತ್ತಿರುವ ಬೆಂಕಿಗೆ ತುಪ್ಪ ಸುರಿದಂತೆ. ದೇಶ ಕೊರೋನಾದ ಹೊಡೆತದಿಂದ ಕಂಗೆಟ್ಟಿತ್ತು. ದೇಶದಲ್ಲಾಗಲೇ ಯುವಕರ ನಿರುದ್ಯೋಗ, ಹೆಚ್ಚುತ್ತಿರುವ ಬೆಲೆ ಏರಿಕೆ, ಇದೆಲ್ಲ ಅಂಶಗಳು ಇದಕ್ಕೆ ಸಾಥನ್ನ ನೀಡುದು. ಯಾವಾಗ ಇದೆಲ್ಲ ಅಂಶಗಳು ಸೇರಿ ಪ್ರತಿಭಟನೆಗೆ ಇನ್ನೂ ಪುಷ್ಟಿಯನ್ನ ಕೊಟ್ಟವೋ ದೇಶ ಹೊತ್ತಿ ಉರಿಯಲಾರಂಭಿಸಿತು. ಐವತ್ತು ವರ್ಷಗಳ ಹಿಂದೆ ಅವರ ತಂದೆ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದರು. ಈಗ ಅವರ ಮಗಳು ಅದೇ ದೇಶವನ್ನ ಬಿಟ್ಟು ಹೋಗುವ ಪರಿಸ್ಥಿತಿ ಬಂದಿದೆ.
ಬಾಂಗ್ಲಾದೇಶದ ಈ ಪರಿಸ್ಥಿತಿಯಿಂದ ನೆರೆಹೊರೆಯ ರಾಷ್ಟ್ರಗಳಿಗೆ ಏನು ಪ್ರಭಾವ? ಭಾರತಕ್ಕೆ ಇದರಿಂದ ಆಗುವ ಪ್ರಭಾವವೇನು? ಬಾಂಗ್ಲಾದೇಶ ಟೆಕ್ಸ್ಟೈಲ್ ಉದ್ದಿಮೆಗೆ ಹೆಸರುವಾಸಿ. ಈ ದೇಶದಿಂದ ಬಹಳ ಬಟ್ಟೆ ಸಾಮಗ್ರಿಗಳು ಬೇರೆ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಆಗುತ್ತವೆ. ಆಗುತ್ತಿರುವ ದಂಗೆಯಿಂದ ಈ ಸಿ ಸಪ್ಲೈ ಸಿಸ್ಟಮ್ಗೆ ಬಹಳ ದೊಡ್ಡ ಹೊಡೆತ ಬಿದ್ದಿದೆ. ಇದರಿಂದ ಇಂಟರ್ನ್ಯಾಷನಲ್ ಬಯರ್ಸ್ಗಳು ಯಾರಿದ್ದಾರೆ ಅವರು ದೇಶವನ್ನು ಬಿಟ್ಟು ಬೇರೆ ಕಡೆ ತಮ್ಮ ವ್ಯವಹಾರವನ್ನು ಮಾಡಲಿಕ್ಕೆ ಹುಡುಕ್ತಾ ಇದ್ದಾರೆ. ಇನ್ನು ಭಾರತಕ್ಕೆ ಪಕ್ಕದ ಗೆಳೆಯ ರಾಷ್ಟ್ರದ ಬೆಂಬಲ ತಪ್ಪಿ ಹೋದಂತಾಗಿದೆ. ಉಗ್ರರ ತಡೆಯುವಿಕೆ, ರಾಷ್ಟ್ರ ನಡುವೆ ವ್ಯವಹಾರ ಮುಂತಾದವುಗಳಲ್ಲಿ ಭಾರತ ಸರ್ಕಾರದ ಜೊತೆ ಶೇಖ್ ಹಸೀನಾ ಅವರು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ರು. ಅಷ್ಟೇ ಅಲ್ಲದೆ ಡ್ಯೂಟಿ ಫ್ರೀ ಟ್ರೇಡನ್ನು ಕೂಡ ಜಾರಿಗೆ ತಂದಿದ್ರು. ಅಮೆರಿಕ ಮತ್ತು ಚೀನಾ ದೇಶಗಳ ಬೆಂಬಲಿತ ಸರ್ಕಾರ ಮುಂದೆ ಬಾಂಗ್ಲಾದೇಶದಲ್ಲಿ ಏನಾದರೂ ಜಾರಿಗೆ ಬಂದರೆ ಭಾರತಕ್ಕೆ ಮುಂದೆ ದೊಡ್ಡ ತಲೆನೋವಾಗಿ ಪರಿಣಮಿಸಲಿದೆ.